ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಮಂಗಳವಾರದ ಬೆಳಗಿನ ಶುಭೋದಯ. ಬೆಳಗ್ಗೆಯೇ ನಿಮಗೊಂದು ಭರ್ಜರಿ ಸಿಹಿ ಸುದ್ದಿ. ನಮ್ಮೆಲ್ಲರ ಹೋರಾಟ ಫಲ ಕೊಟ್ಟಿದೆ. ನಮ್ಮೆಲ್ಲರ ಬಹುದಿನದ ಕನಸು ಈಡೇರಿದೆ. ಸೆವೆಂತ್ ಪೇ ಕಮಿಷನ್ನ ರಿಪೋರ್ಟನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿ ನಿನ್ನೆ ಸಚಿವ ಸಂಪುಟದಲ್ಲಿ ಅಂಗೀಕಾರ ಕೊಟ್ಟಿದೆ. ಈ seventh pay commission report implement ಮಾಡೋದ್ರಿಂದ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಸಂಬಳ ಪಿಂಚಣಿಗಳು ಎಷ್ಟು ಹೆಚ್ಚಳ ಆಗತ್ತೆ? ಮೂಲ ವೇತನದಲ್ಲಿ ಶೇಕಡ ಐವತ್ತೆಂಟು ಪಾಯಿಂಟ್ ಐದರಷ್ಟು ಹೆಚ್ಚಳ ಆಗತ್ತೆ. ಯಾವ್ಯಾವ ನೌಕರರಿಗೆ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋ ಮಾಹಿತಿಯನ್ನು ತಂದಿದ್ದೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. ನಿಮಗಾಗಿ ಹೋರಾಟ ಮಾಡುತ್ತಿರುವ ನಮ್ಮನ್ನು ಬೆಂಬಲಿಸಿ. ಸ್ನೇಹಿತರೆ, seventh pay commission report implement ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡಕ್ಕೆ ಇದ್ದಂತೆಯೇ ರಾಜ್ಯ ಸರ್ಕಾರಿ ನೌಕರರ ಮೂಲ ವೇತನಕ್ಕೆ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟನ್ನು ಹೆಚ್ಚಿಸಲು ಆಗಿದೆ. ಅದೇ ರೀತಿ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇದ್ದಂಥ ಶೇಕಡ ಮೂವತ್ತೊಂದರಷ್ಟು ಡಿ ಅನ್ನು ವಿಲೀನ ಮಾಡಿ ಮೇಲೆ twenty seven point five percent ಸೇರಿಸಿ ಟೋಟಲ್ಲು ಐವತ್ತ ಎಂಟು ಪಾಯಿಂಟ್ ಐದು ಪರ್ಸೆಂಟು ನಿಮ್ಮ ಬೇಸಿಕ್ಕು ಹೈಕ್ ಆಗತ್ತೆ, ಹೆಚ್ಚಳ ಆಗತ್ತೆ. ಇದನ್ನು ಗಮನದಲ್ಲಿಡಿ. ಸರ್ಕಾರಿ ನೌಕರರ ಮೂಲ ವೇತನ ಏನು ಹದಿನೇಳು ಸಾವಿರ ಈಗಿತ್ತು, ಅದು ಇಪ್ಪತ್ತೇಳು ಸಾವಿರಕ್ಕೆ ಆಗತ್ತೆ. ಗರಿಷ್ಠ ಮೂಲ ವೇತನ ಈಗಿದ್ದಂಥ ಒಂದು ಲಕ್ಷದ ನಾಲ್ಕು ಸಾವಿರದ ಆರುನೂರು ರೂಪಾಯಿಯಿಂದ ಎರಡು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರು ರೂಪಾಯಿಗೆ ಹೆಚ್ಚಳ ಆಗತ್ತೆ. ಸರ್ಕಾರಿ ನೌಕರರಿಗೆ ಹೊಸ ವೇತನ ಶ್ರೇಣಿ ಹಾಗೂ ಫಿಟ್ಮೆಂಟ್ ಸೌಲಭ್ಯವನ್ನು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಕಾಲ್ಪನಿಕವಾಗಿ ಅನುಷ್ಠಾನ ಆಗತ್ತೆ. ಅಂದರೆ ಈಗ ಆಲ್ರೆಡಿ ಎರಡು ವರ್ಷ ಮುಗಿದಿದೆ, ಇನ್ನು ಮೂರು ವರ್ಷಕ್ಕೆ ಮತ್ತೊಂದು ಹೊಸ ಪೇ ಕಮಿಷನ್ ಸಿಗತ್ತೆ. ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಯನ್ನು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಭಾರತ ಸರ್ಕಾರವು ಮಂಜೂರು ಮಾಡುವಂಥ ಪ್ರತಿ ಶೇಕಡ ಒಂದಕ್ಕೆ ತುಟ್ಟಿ ಭತ್ಯೆಯನ್ನು zero point seven two two ರಷ್ಟು ನೀಡಬೇಕು ಅಂತ ನೀಡುವಂಥ ಸಾಧ್ಯತೆ ಇದೆ ಮತ್ತು ನೀಡ್ತಾರೆ. ಭಾರತ ಸರ್ಕಾರವು ತನ್ನ ನೌಕರರಿಗೆ ಮುಂದೆ ವೇತನ ಪರಿಷ್ಕರಣೆ ಮಾಡಿದಾಗ ಕೇಂದ್ರ ವೇತನ ರಚಿಸುವ ಆಧಾರದ ಮೇಲೆ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಕೇಂದ್ರ ಮಾದರಿಯ ವೇತನವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಶಿಫಾರಸ್ಸಾಗಿದೆ. ಅದ್ರ ಬಗ್ಗೆ ಚರ್ಚೆ ಆಗತ್ತೆ. ಅದು ಈಗ ಸದ್ಯಕ್ಕೆ ಸಿಗೋದು ಕಷ್ಟ ಇದೆ, ನೋಡೋಣ. ಅದೇ ರೀತಿ ಡಿ ದರ್ಜೆ ಮತ್ತು ಸಿ ದರ್ಜೆ ನೌಕರರಿಗೆ ಹಾಲಿ ಇರುವಂಥ ಜಿ ಐ ಎಸ್ ಮಾಸಿಕ ವಂತಿಕೆ ಶೇಕಡ ನೂರರಷ್ಟು ಹೆಚ್ಚಳ ಆಗಿದೆ. ಎ ಮತ್ತು ಬಿ ವರ್ಗದ ಅವರಿಗೆ ಶೇಕಡ ಐವತ್ತರಷ್ಟು ಹೆಚ್ಚಳ ಆಗಿದೆ. ಪರಿಷ್ಕರಣೆಯಿಂದ ಹೆಚ್ಚಳವಾಗುವ ಮೂಲ ವೇತನಕ್ಕೆ ಮನೆ ಬಾಡಿಗೆ ಭತ್ಯೆ ಹೆಚ್ ಆರ್ ಎಯನ್ನು ಎ ವರ್ಗದ ನಗರಗಳಿಗೆ ಇಪ್ಪತ್ತು ಪರ್ಸೆಂಟ್ ಹೆಚ್ಚಾಗತ್ತೆ, ಬಿ ವರ್ಗದ ನಗರಗಳಿಗೆ ಹದಿನೈದು ಪರ್ಸೆಂಟು, ಸಿ ವರ್ಗದ ನಗರಗಳಿಗೆ ಏಳು ಪಾಯಿಂಟ್ ಐದು ಪರ್ಸೆಂಟು. ಬಟ್ಟು ಹೆಚ್ಚಳ ಅಲ್ಲ, ಇದು ಮೊದಲಿಕ್ಕಿಂತ ಕಡಿಮೆನೆ. ಬಟ್ಟು ನಮ್ಮ ಬೇಸಿಕ್ ಹೆಚ್ಚಳ ಆಗಿರೋದ್ರಿಂದ ನಮ್ಮ ಹೆಚ್ ಆರ್ ಎಯಲ್ಲಿ ಗಣನೀಯವಾದ ಹೆಚ್ಚಳ ಆಗೇ ಆಗತ್ತೆ. ಪರಿಷ್ಕರಣೆಯಿಂದ ಏನು ಮೂಲ ವೇತನದಲ್ಲಿ ನಗರ ಪರಿಹಾರ ಭತ್ಯೆಯನ್ನು ಕ್ರಮವಾಗಿ ಎ ಮತ್ತು ಬಿ ವರ್ಗದ ನೌಕರರಿಗೆ ಆರುನೂರರಿಂದ ಒಂಬೈನೂರು ರೂಪಾಯಿಗೆ ಹೆಚ್ಚಳ ಆಗತ್ತೆ. ಸಿ ಮತ್ತು ಡಿ ದರ್ಜೆ ನೌಕರರಿಗೆ ಏನಿದ್ದಾರೆ ಅವರಿಗೆ ಐನೂರರಿಂದ ಏಳ್ನೂರ ಐವತ್ತು ರೂಪಾಯಿಗೆ ಹೆಚ್ಚಳ ಆಗತ್ತೆ. ಅದೇ ರೀತಿ ಸಮವಸ್ತ್ರ ಭತ್ಯೆ, ನಿಗದಿತ ಪ್ರಯಾಣ ಭತ್ಯೆ ಅಂದರೆ ಟಿ ಎ, ಸಾಗಾಣಿಕಾ ಭತ್ಯೆ, ದಿನ ಭತ್ಯೆ, ವರ್ಗಾವಣೆ ಅನುದಾನವನ್ನು ಹಾಲಿ ಇರುವ ನಗರ ದರಗಳಿಗೆ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಳ ಆಗತ್ತೆ. ವಿಕಲಚೇತನರಿಗೆ ಹಲವಾರು ಸೌಲಭ್ಯಗಳಿಗೆ ಶಿಫಾರಸ್ಸಾಗಿದೆ. ವಿಕಲಚೇತನ ಮಕ್ಕಳ ಭತ್ಯೆಯನ್ನು ಪ್ರತಿ ತಿಂಗಳು ಒಂದು ಸಾವಿರ ಇದ್ದಿದ್ದು ಎರಡು ಸಾವಿರಕ್ಕೆ ಹೆಚ್ಚಳ ಆಗತ್ತೆ. ನಾಲ್ಕು ಚಕ್ರಗಳ ವಾಹನ ಖರೀದಿಗೆ ಮುಂಗಡವಾಗಿ ಮೂರು ಲಕ್ಷದಿಂದ ಆರು ಲಕ್ಷದವರೆಗೂ ಹೆಚ್ಚಳ ಆಗಿದೆ. ಅದೇ ದ್ವಿಚಕ್ರ ವಾಹನಕ್ಕೆ ಐವತ್ತು ಸಾವಿರ ಇತ್ತು, ಅದನ್ನು ಎಂಬತ್ತು ಸಾವಿರಕ್ಕೆ ಹೆಚ್ಚಳ ಆಗಿದೆ. ಗೃಹ ನಿರ್ಮಾಣದ ಮುಂಗಡ ಎ ವರ್ಗದವರಿಗೆ ಅರವತ್ತೈದು ಲಕ್ಷ, ಇತರೆ ವೃಂದದವರಿಗೆ ನಲವತ್ತು ಲಕ್ಷಕ್ಕೆ ಹೆಚ್ಚಳ ಆಗಿದೆ. ಸೇವಾವಧಿಯಲ್ಲಿ ರಜೆ ಪ್ರಯಾಣ, ಕುಟುಂಬದ ಜೊತೆ ರಜೆ ಪ್ರಯಾಣ ಅದನ್ನು ಮೂರು ಬಾರಿಗೆ ಹೆಚ್ಚಳಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಮೂರು ಬಾರಿ ನಾವು ಫ್ಯಾಮಿಲಿ ಜೊತೆ ಎಲ್ಲರ ಟ್ರಿಪ್ ಹೋಗಿ ಬಿಲ್ ಮಾಡಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಸಿ ಮತ್ತು ಡಿ ದರ್ಜೆ ನೌಕರರಿಗಿದ್ದಂಥ ಮೆಡಿಕಲ್ ಅಲೋಯನ್ಸು ಇನ್ನೂರರಿಂದ ಐನೂರು ರೂಪಾಯಿಗೆ ಹೆಚ್ಚಳ ಆಗಿದೆ. ಅದೇ ರೀತಿ ಸರ್ಕಾರಿ ನೌಕರರ ಅವಲಂಬಿತ ಸದಸ್ಯರ ಅನಾರೋಗ್ಯದ ಸಂದರ್ಭದಲ್ಲಿ ಆರೈಕೆ ಮಾಡಲು, ಅಂದರೆ ನಮ್ಮ ಕುಟುಂಬದಲ್ಲಿ ಯಾರಾದಿಗಾದರೂ ಆರೋಗ್ಯ ಸಮಸ್ಯೆಗಳಿದ್ದರೆ ಶೇಕಡ ಐವತ್ತರಷ್ಟು ವೇತನದೊಂದಿಗೆ ನೂರ ಎಂಬತ್ತು ದಿನಗಳ ಆರೈಕೆ ರಜೆ ಅಂತ ಹೊಸ ಯೋಜನೆಯನ್ನು ಒಂದು ಅನುಷ್ಠಾನ ಆಗತ್ತೆ. ಇದು ತುಂಬ ಉತ್ತಮವಾದ ಬೆಳವಣಿಗೆ ಅಂತ ಹೇಳ್ಬೋದು. ಸರ್ಕಾರಿ ಸೇವೆಗೆ ಸೇರಿದ ಎರಡು ತಿಂಗಳ ಮೊದಲು, ಅಂದರೆ ಡಿಪಾರ್ಟ್ಮೆಂಟಿಗೆ ಜಾಯ್ನ್ ಆಗೋಕ್ಕಿಂತ ಎರಡು ತಿಂಗಳು ಮೊದಲು ಏನಾದರೂ ಮಗುವಿಗೆ ಜನ್ಮ ನೀಡಿದ ಮಹಿಳಾ ಸರ್ಕಾರಿ ನೌಕರರಿಗೆ ನವಜಾತ ಶಿಶುಗಳ ಆರೈಕೆಗಾಗಿ ಹದಿನೆಂಟು ತಿಂಗಳು ಹೆರಿಗೆ ರಜೆಯನ್ನು ಕೊಡ ಕೊಡ್ತಾರೆ. ಕೆಲಸ ಹಾಗೂ ವಿರಾಮವನ್ನು ಸಮತೋಲನವನ್ನು ಸುಧಾರಿಸೋಕ್ಕಾಗಿ ಸರ್ಕಾರಿ ನೌಕರರ ಕೆಲಸದ ಗುಣಮಟ್ಟವನ್ನು ಹೆಚ್ಚಿಸಲು ಈಗಿದ್ದಂಥ ಆರು ದಿನಗಳ ಡ್ಯೂಟಿಯನ್ನು ಐದು ದಿನ ಮಾಡಬೇಕು ಅಂತ ಇದೆ. ಅದ್ರ ಬಗ್ಗೆ ಯಾವುದೇ ನಿರ್ಧಾರ ಇನ್ನೂ ಆಗಿಲ್ಲ. ಸರ್ಕಾರಿ ನೌಕರರ ಆಡಳಿತ ಇಲಾಖೆ, ಕ್ಷೇತ್ರ ಇಲಾಖೆ ನೌಕರರಿಗೆ ಗುಣಮಟ್ಟದ ತರಬೇತಿ ಮತ್ತು ಸಮಗ್ರ ತರಬೇತಿಗೆ ಶಿಫಾರಸು ಮಾಡಿದೆ. ಮೇಲ್ಕಂಡ ಎಲ್ಲ ಸೌಲಭ್ಯ ಹಾಗೂ ಸರ್ಕಾರಿ ನೌಕರರಿಗೆ ನೀಡಿದ ರೀತಿಯಲ್ಲಿಯೇ ಅನುದಾನಿತ ಶಿಕ್ಷಣ ಸಂಸ್ಥೆ, ಸ್ಥಳೀಯ ಸಂಸ್ಥೆಗಳು, ವಿಶ್ವವಿದ್ಯಾನಿಲಯ, ಬೋಧಕೇತರ ನೌಕರರಿಗೂ ಕೂಡ ಈ ಶಿಫಾರಸು ಅನ್ವಯ ಆಗತ್ತೆ. ಮಾಸಿಕ ಪಿಂಚಣಿ ಪ್ರಮಾಣ ಅಂದರೆ ಪೆನ್ಷನ್ ಮೂಲ ವೇತನದಲ್ಲಿ ಶೇಕಡ ಐವತ್ತರಷ್ಟು, ಅಂದರೆ ಕುಟುಂಬ ಪಿಂಚಣಿ ಯೋಜನೆ ಮೂವತ್ತರಷ್ಟು, ಪಿಂಚಣಿ ಐವತ್ತರಷ್ಟು ಹೆಚ್ಚಳ ಆಗತ್ತೆ. ಕನಿಷ್ಠ ಪಿಂಚಣಿ ಹದಿಮೂರು ಸಾವಿರದ ಐನೂರರಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿಗೆ ಪರಿಷ್ಕರಿಸಲಾಗಿದೆ. ಅದೇ ರೀತಿ ಮತ್ತೊಂದು ಗುಡ್ ನ್ಯೂಸ್ ಅಂದರೆ ಸರ್ಕಾರಿ ನೌಕರರಿಗೆ ನಿವೃತ್ತರಾದ ನಂತರ ಏಜ್ ಬೇಸ್ಡ್ ಪೆನ್ಷನ್ ಪ್ಲಾನ್ ಏನು ಎಪ್ಪತ್ತು ಎಂಬತ್ತು ವಯಸ್ಸಿನ ಪಿಂಚಣಿದಾರರಿಗೆ ಮೂಲ ವೇತನದ ಶೇಕಡ ಹತ್ತರಷ್ಟು ಶಿಫಾರಸು ಮಾಡಿದೆ. ಅದೇ ರೀತಿ ಸರ್ಕಾರಿ ನೌಕರರ, ನಿವೃತ್ತ ನೌಕರರ ಬಹುದಿನದ ಬೇಡಿಕೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬಗ್ಗೆ, ಪಿಂಚಣಿದಾರರಿಗೆ ಸಂಧ್ಯಾಕಿರಣ ಎಂಬ ಆರೋಗ್ಯ ಯೋಜನೆಯನ್ನು ತ್ವರಿತವಾಗಿ ಜಾರಿಗೊಳಿಸಬೇಕು ಸಿಪ್ ಅಂತ ಶಿಫಾರಸ್ಸಾಗಿದೆ. ಅದು ಕೂಡ ಅಂಗೀಕಾರ ಆಗಿದೆ. ಇಲ್ಲಿವರೆಗೆ ಅಲ್ಲಿವರೆಗೆ ಏನು ಮಾಸಿಕವಾಗಿ ಐನೂರು ರೂಪಾಯಿ ಮೆಡಿಕಲ್ ಅಲೋವೆನ್ಸ್ ತಗೊಳ್ತಾ ಇದ್ರೆ ಕೊಡೋಕ್ಕೆ ಅವಕಾಶಗಳು ಇದೆ. ವಿವಿಧ ವೃಂದ ವೇತನ ತಾರತಮ್ಯ ಹಾಗೂ ಇಲಾಖೆಗಳ ಬೇಡಿಕೆ ಸಂಬಂಧ ರಾಜ್ಯ ಸರ್ಕಾರಿ ನೌಕರ ಸಂಘವು ನೀಡಿದ ಮನವಿಯನ್ನು ಪರಿಶೀಲಿಸಿ ಮತ್ತೊಂದು ಅಂತಿಮ ವರದಿಯನ್ನು ಶೀಘ್ರದಲ್ಲಿಯೇ ಸಲ್ಲಿಕೆ ಮಾಡುತ್ತೆ. ಆಲ್ರೆಡಿ ಈಗ ಸಲ್ಲಿಕೆ ಆಗಿದೆ. ಎರಡನೇ ಹಾಗೂ ಅಂತಿಮ ವರದಿ ಆಲ್ರೆಡಿ ಸಲ್ಲಿಕೆ ಆಗಿದೆ. ಅದರಲ್ಲಿ ಯಾವ್ಯಾವ ಅಂಶ ಇದೆ ಅನ್ನೋದ್ರ ಬಗ್ಗೆ ವಿವರವಾದ ವಿಡಿಯೋವನ್ನು ನಿಮ್ಮ ಮುಂದೆ ಹಾಜರುಪಡಿಸಿದ್ದೀನಿ. ಅದನ್ನು ಲಿಂಕ್ ಕೂಡ ಇದೆ, ನೀವು ನನ್ನ ಚಾನಲ್ನಲ್ಲಿ ಮಾಡ್ಕೊಬೋದು. ಇಲ್ಲಿ ಕೋಷ್ಟಕದಲ್ಲಿ ಕ್ಲಿಯರ್ ಕಟ್ ಆಗಿದೆ. ಕನಿಷ್ಠ ಅದು ಹೇಳಿದ್ದೀವಿ, ವೇತನ ಶ್ರೇಣಿಗಳ ಬಗ್ಗೆ ಹೇಳಿದ್ದೀವಿ. ವೇತನ ಶ್ರೇಣಿ ಎಷ್ಟು ಹೆಚ್ಚಳ ಆಗಬೇಕು, ಎಷ್ಟು ಹೆಚ್ಚಳ ಆಗತ್ತೆ, ಎಷ್ಟು ಸ್ಲ್ಯಾಬ್ಗಳು ಬರ್ತವೆ, ಬೇಸಿಕ್ಕಿಂದ ಅಂತ್ಯದವರೆಗೆ ಎಷ್ಟು ಸ್ಲ್ಯಾಬು ವೇತನಗಳು ಬರುತ್ತೆ, ಯಾವ ಮೊದಲಿದ್ದಂಥ ಏನು ಇಯರ್ಲಿ ಇಂಕ್ರಿಮೆಂಟ್ ಫೋರ್ ಹಂಡ್ರೆಡಿಂದ ಸಿಕ್ಸ್ ಫಿಫ್ಟಿಗೆ ರೈಸ್ ಆಗಿದೆ. ಅದೇ ರೀತಿ ಕೋಷ್ಟಕ ಕೊಟ್ಟಿದ್ದೀನಿ, ಆ ಕೋಷ್ಟಕವನ್ನು ತಾವು ಪರಿಶೀಲನೆ ಮಾಡ್ಕೊಬೋದು, ನಿಮಗೆ ತುಂಬ ಉಪಯುಕ್ತ. ನಿಮ್ಮ ಬೇಸಿಕ್ ಎಲ್ಲಿದೆ, ಆ ಬೇಸಿಕ್ಕಿಗೆ ತಕ್ಕಂತೆಯೇ ನಿಮ್ಮ ಬೇಸಿಕ್ ಎಷ್ಟಾಗತ್ತೆ ಮತ್ತು ಇಯರ್ಲಿ ಇಂಕ್ರಿಮೆಂಟ್ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ಕ್ಲಿಯರ್ ಕಟ್ಟಾಗಿ ಮಾಹಿತಿಯನ್ನು ಈ ಕೋಷ್ಟಕದಲ್ಲಿದೆ, ತಾವು ನೋಡ್ಕೊಬೋದು. ನಿಮ್ಮೆಲ್ಲರಿಗೂ ಇದು ಅತ್ಯಂತ ಉಪಯುಕ್ತ ಅಂತ ಹೇಳ್ಬೋದು.
ಇಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟು ಹೇಳೋದಾದರೆ, ಮೊದಲು ಎಂಬತ್ತ ಎರಡು ಸಾವಿರ ಬೇಸಿಕ್ ಇರೋರಿಗೆ ಒಂದು ಸಾವಿರದ ಒಂಬೈನೂರು ರೂಪಾಯಿ ಇಂಕ್ರಿಮೆಂಟ್ ಇತ್ತು. ಅವರಿಗೆ ಈಗ ಒಂದು ಲಕ್ಷದ ಮೂವತ್ತೊಂದು ಸಾವಿರದ ನೂರು ರೂಪಾಯಿ ಬೇಸಿಕ್ ಆಗತ್ತೆ, ಮೂರು ಸಾವಿರದ ನೂರು ರೂಪಾಯಿ ಫಸ್ಟು ಇಂಕ್ರಿಮೆಂಟು ಸೇರುತ್ತೆ. ಇದು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಉಪಯುಕ್ತ. ಅಂದರೆ ನಮ್ಮ ಇಂಕ್ರಿಮೆಂಟ್ಗಳು ಜಾಸ್ತಿ ಆಗ್ತಾ ಹೋದ ಹಾಗೆ ನಮ್ಮ ಸಂಬಳ ಕೂಡ ಹೆಚ್ಚಳ ಆಗತ್ತಾ ಹೋಗತ್ತೆ. ಅದೇ ರೀತಿ ಪರಿಷ್ಕರಣೆಯ ನಿಯಮಗಳಂದರೆ ಏನು, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಬೇಸಿಕ್ ಇತ್ತು, ಆ ಬೇಸಿಕ್ಕಿಗೆ ಸದರಿ ದಿನಾಂಕದಲ್ಲಿ ಅಂದರೆ ಒಂದು ಏಳು ಇಪ್ಪತ್ತೆರಡಕ್ಕೆ ಶೇಕಡ ಮೂವತ್ತರ ಒಂದರಷ್ಟು ಡಿ ಎ ಮತ್ತು ಒಂದು ಏಳು ಇಪ್ಪತ್ತೆರಡರಂದು ಇದ್ದಂಥ ಮೂಲ ವೇತನಕ್ಕೆ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟ್ ಸೌಲಭ್ಯ ಸೇರಿಸಿ ಹೆಚ್ಚು ಸ್ಯಾಲ್ರಿ ಹೆಚ್ಚಳ ಆಗತ್ತೆ. ಹೊಸ ವೇತನ ಒಂದು, ಎರಡು ಹಾಗೂ ಮೂರು ಸೇರಿಸಿ ಮುಂದಿನ ಮೊತ್ತಕ್ಕೆ ನಿಗದಿಯಾಗತ್ತೆ. ತುಟ್ಟಿ ಭತ್ಯೆ ಬಗ್ಗೆ ಆಲ್ರೆಡಿ ನಿಮಗೆ ಹೇಳಿದ್ದೀವಿ, ಅದು ತುಂಬ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಅದೇ ರೀತಿ ಮನೆ ಬಾಡಿಗೆ ಭತ್ಯೆ ಬಗ್ಗೆನೂ ಹೇಳಿದ್ದೀನಿ. ಈ ಹಿಂದೆ ಏನು ಎ ನಗರಕ್ಕೆ ಇಪ್ಪತ್ನಾಲ್ಕು ಇದ್ದಿದ್ದು ಇಪ್ಪತ್ತಾಗಿದೆ, ಬಿ ವರ್ಗಕ್ಕೆ ಹದಿನಾರು ಇದ್ದಿದ್ದು ಹದಿನೈದಾಗಿದೆ, ಸಿ ವರ್ಗದಲ್ಲಿ ಎಂಟು ಇದ್ದಿದ್ದು ಏಳು ಪಾಯಿಂಟ್ ಐದಾಗಿದೆ. ಇದನ್ನ ಪರಿಷ್ಕರಣೆಯ ಅವಶ್ಯಕತೆ ತುಂಬ ಇದೆ. ಏನು ಅಂತ ಹೇಳೋಕ್ಕಾದರೆ, ಕೆಲವೊಂದು ನಗರಗಳು ಎ ವರ್ಗಕ್ಕೆ ನಗರಕ್ಕೆ ಸೇರಬೇಕಾದವನು ಇನ್ನೂ ಸೇರಿಲ್ಲ. ಎ ವರ್ಗದ ನಗರಕ್ಕೆ ಮೈಸೂರು, ಹುಬ್ಬಳ್ಳಿ, ಧಾರವಾಡ ಅಂತ ನಗರಗಳು ಸೇರಬೇಕು. ಅದೇ ರೀತಿ ಇನ್ನೂ ಸಿ ವರ್ಗದ ನಗರಗಳಲ್ಲಿದ್ದು ಮಹಾನಗರ ಪಾಲಿಕೆ ಆದಂಥ ನಗರಗಳಿಗೆ ಇನ್ನೂ ಕೂಡ ಬಿ ವರ್ಗಕ್ಕೆ ಸೇರುವಂಥ ಭಾಗ್ಯ ಬಂದಿಲ್ಲ. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಿ ಅಲ್ಲಿರುವಂಥ ನೌಕರರಿಗೂ ಕೂಡ ಬಿ ವರ್ಗದ ನಗರದ ಸ್ಥಾನಮಾನ ಕೊಡಬೇಕು. ಯಾವ್ಯಾವ ನಗರ ಅಂತ ಹೇಳಿದ್ರೆ, ಒಂದು ತುಮಕೂರು, ಮಂಗಳೂರು, ಶಿವಮೊಗ್ಗ, ದಾವಣಗೆರೆ, ಬಳ್ಳಾರಿ, ಬಿಜಾಪುರ, ಹೀಗೆ ಏನು ಹೊಸ ನಗ ಮಹಾನಗರ ಪಾಲಿಕೆಗಳಾಗಿದ್ದಾವೆ, ಆ ಮಹಾನಗರ ಪಾಲಿಕೆಗಳಿಗೂ ಅಲ್ಲಿ ಕೆಲಸ ಮಾಡೋಂಥವರಿಗೆ ಸಿ ವರ್ಗದಿಂದ ಬಿ ವರ್ಗದ ಹೆಚ್ ಆರ್ ಎಗೆ ಶಿಫ್ಟ್ ಮಾಡಿದಾಗ ಅವರಿಗೆ ಉಪಯೋಗ ಆಗತ್ತೆ. ಏನೇ ಆದರೂ ಇಲ್ಲಿ ಇನ್ನೊಂದು ಕೋಷ್ಟಕವನ್ನು ತಮ್ಮ ಮುಂದೆ ಹಾಜರುಪಡಿಸಿದ್ದೀನಿ. ಎ ವರ್ಗದ ನಗರದ ಅಲ್ಲಿರುವಂಥ ಸರ್ಕಾರಿ ನೌಕರರಿಗೆ ಬೇಸಿಕ್ಕು ಎಷ್ಟು ಹೆಚ್ಚಳ ಆಗತ್ತೆ, ಬೇಸಿಕ್ಕಿಗೆ ತಕ್ಕಂತೆಯೇ ಟಿ ಎ ಡಿ ಎ ಎಷ್ಟು ಹೆಚ್ಚಳ ಆಗತ್ತೆ, ಡಿ ಎ ಜೊತೆ ಹೆಚ್ ಆರ್ ಎ ಸೇರಿಸಿ ಒಟ್ಟಾರೆ ಸಂಬಳ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಕೋಷ್ಟಕ ಇದೆ. ತಾವು ನೋಡ್ಕೊಬೋದು ತಮ್ಮ ಬೇಸಿಕ್ಕಿಗೆ ತಕ್ಕಂತೆಯೇ ಇದೆ. ಅದನ್ನು ನೋಡ್ಕೊಂಡು ಅದ್ರ ಪ್ರಕಾರ ನಿಮ್ಮ ಬೇಸಿಕ್ಕು ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ನೀವು ವಿವರವನ್ನು ತಿಳ್ಕೊಬೋದು. ಇಲ್ಲಿ ಹೆಚ್ಚಿನ ಮಾಹಿತಿಗಳು ನಿಮಗೆ ಲಭ್ಯ ಆಗತ್ತೆ. ಪ್ರತಿಯೊಂದು ಎ ವರ್ಗದ ನಗರಗಳಿಗೆ ಎಷ್ಟು, ಬಿ ವರ್ಗದ ನಗರಗಳಿಗೆ ಎಷ್ಟು, ಸಿ ವರ್ಗದ ನಗರಗಳಿಗೆ ಎಷ್ಟು, ಎಷ್ಟು ಹೆಚ್ ಆರ್ ಎ ಜಾಸ್ತಿ ಆಗತ್ತೆ, ಈಗ ತಗೊಳ್ತಾ ಇದ್ದಂಥ ಸಂಬಳ ಎಷ್ಟು, ಮುಂದೆ ನಾವು ಎಷ್ಟು ಸಂಬಳ ತಗೊಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇದೆ. ತಾವೆಲ್ಲರೂ ನೋಡ್ಕೊಬೋದು. ನೋಡ್ಕೊಂಡು ನಿಮ್ಮ ಸಂಬಳ ಮೊದಲು ಬೇಸಿಕ್ ಎಷ್ಟಿತ್ತು, ಈಗ ಎಷ್ಟಾಗತ್ತೆ, ಮೊದಲಿನ ಸಂಬಳಕ್ಕೂ ಈಗಿನ ಸಂಬಳಕ್ಕೂ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಕ್ಕೆ ಅವಕಾಶಗಳು ತುಂಬ ಇದೆ. ಇದನ್ನು ಪ್ರತಿಯೊಬ್ಬರು ಸದುಪಯೋಗ ಪಡಿಸ್ಕೊಳ್ಳಿ. ವಿಡಿಯೋ ಸ್ವಲ್ಪ ಲೆಂತ್ ಆಗಿರ್ಬೋದು, ಬಟ್ಟು ನಿಮ್ಮ ಜೀವನಕ್ಕೆ ವರದಾನವಾಗುವಂತಹ ಮಾಹಿತಿಗಳು ಈ ವಿಡಿಯೋದಲ್ಲಿದೆ. ಅದನ್ನು ಉಪಯೋಗಿಸ್ಕೊಳ್ಳಿ. ಈಗ ಇರೋಂಥ ಸಂಬಳಕ್ಕೂ ನೆಕ್ಸ್ಟ್ ಇರೋಂಥ ಸಂಬಳಕ್ಕೂ ಏನು ವ್ಯತ್ಯಾಸ ಬರುತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸುವಂಥ ಪ್ರಯತ್ನವನ್ನು ಈ ಚಾನಲ್ ಮೂಲಕ ಮಾಡಿದ್ದೀವಿ. Sarkari Noukarara Mitra channel ಇರುವುದು ನಿಮ್ಮೆಲ್ಲರ ಹಿತರಕ್ಷಣೆಗಾಗಿ. ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ಎದುರಿಸ್ತಿರುವಂಥ ಪ್ರತಿಯೊಂದು ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿ ಉಚಿತ ಕಾನೂನು ಸಲಹೆಯನ್ನು ನೀಡುವ ಏಕೈಕ ಉದ್ದೇಶಕ್ಕಾಗಿ ಈ ಚಾನಲ್ನ ಸ್ಥಾಪನೆ ಮಾಡಿದ್ದೀವಿ. ಈಗ ನೋಡಿ ಸ್ನೇಹಿತರೆ, ಸಿ ವರ್ಗದ ನಗರಗಳಲ್ಲಿ ಎಷ್ಟು ಹೆಚ್ ಆರ್ ಎಗಳು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಕೋಷ್ಟಕ ಇದೆ. ಒಂದು ಉದಾಹರಣೆ ಹೇಳಬೇಕು ಅಂದರೆ ಐವತ್ತೊಂದು ಸಾವಿರದ ನೂರು ರೂಪಾಯಿ ಇರೋರಿಗೆ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ಇದೆ. ಅದೇ ರೀತಿ ನಮ್ಮ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಾಗಿ ಏನೇನು ಹೆಚ್ಚಳ ಆಗಿತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ವಿವರವಾದ ಮಾಹಿತಿ ಇದೆ. ನಗರ ಪರಿಹಾರ ಭತ್ಯೆಯ ಕೋಷ್ಟಕವನ್ನು ಕೂಡ ಇದರಲ್ಲಿ ಹಾಕಿದ್ದೀವಿ. ಈ ಹಿಂದೆ ಕೂಡ ಹೇಳಿದ್ದೀನಿ ಎಷ್ಟೆಷ್ಟು ಹೆಚ್ಚಳ ಆಗಿದೆ ಅಂತ ಹೇಳಿ. ಗುಂಪು ವಿಮೆ ಬಗ್ಗೆನೂ ವಿವರವಾದ ಮಾಹಿತಿ ಹೇಳಿದ್ದೀವಿ. ಪ್ರಭಾರ ಭತ್ಯೆ, ನಿಯೋಜನೆ ಭತ್ಯೆ, ವೈದ್ಯಕೀಯ ಭತ್ಯೆ, ಹೊರ ರಾಜ್ಯಗಳಿಗೆ ಹೋದಾಗ ವಿಕಲಚೇತನರಿಗೆ ಮಾತೃತ್ವ ರಜೆಯ ಬಗ್ಗೆ ವಿವರವಾದ ಮಾಹಿತಿ ಇದೆ. ಅದೇ ನಿವೃತ್ತ ಸರ್ಕಾರಿ ನೌಕರರಿಗೆ ದಿನಾಂಕ ಒಂದು ಏಳು ಇಪ್ಪತ್ತೆರಡರಲ್ಲಿದ್ದಂಥ ಮೂಲ ವೇತನ, ಸದರಿ ದಿನಾಂಕದಲ್ಲಿದ್ದಂಥ ಮೂವತ್ತೊಂದು ಪರ್ಸೆಂಟ್ ಡಿ ಎ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಇದ್ದಂಥ ಮೂಲ ವೇತನಕ್ಕೆ ಕುಟುಂಬ ನಿವೃತ್ತಿ ವೇತನಕ್ಕೆ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಫಿಟ್ಮೆಂಟ್ ಸೇರಿಸಿ ಇಲ್ಲಿ ನಿಮಗೆ ಪೆನ್ಷನನ್ನು ಫಿಕ್ಸ್ ಮಾಡ್ತಾರೆ. ಈ ಪೆನ್ಷನನ್ನು ಯಾವ ರೀತಿ ಫಿಕ್ಸ್ ಮಾಡ್ತಾರೆ, ನಿಮ್ಮ ಪೆನ್ಷನ್ಗಳು ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ವಿಡಿಯೋನ ನಾನು ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರ ಹಿತರಕ್ಷಣೆಗಾಗಿ ಪ್ರತಿಯೊಬ್ಬರಿಗೂ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಉಪಯೋಗ ಆಗಲಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.